ಗೋರ ಚಿಂಚೋಳಿ ಗ್ರಾಮ ಪಂಚಾಯತ್ ನಾಲ್ಕನೇ ಅವಧಿಯ ಅಧ್ಯಕ್ಷರಾಗಿ ಜೈ ಹಿಂದ್, ಉಪಾಧ್ಯಕ್ಷರಾಗಿ ಪುತಳಿಬಾಯಿ ನೇಮಕ. ಬಾಲ್ಕಿ ತಾಲೂಕಿನ ಗೋರಚಿಂಚೋಳಿ ಗ್ರಾಮ ಪಂಚಾಯತ್ನ ನಾಲ್ಕನೇ ಅವಧಿಯ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷರ ಚುನಾವಣೆ ಗುರುವಾರ ತಾಲೂಕು ಪಂಚಾಯತ್ ಇಒ ಸೂರ್ಯಕಾಂತ್ ಬಿರಾದಾರ್ ಅವರ ನೇತೃತ್ವದಲ್ಲಿ ನಡೆಯಿತು. ಒಟ್ಟು ಹದಿನೈದು ಜನ ಸದಸ್ಯರುಳ್ಳ ಗ್ರಾಮ ಪಂಚಾಯಿತಿಯಲ್ಲಿ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷರ ಚುನಾವಣೆಗೆ ಯಾರೂ ನಾಮಪತ್ರ ಸಲ್ಲಿಸದ ಕಾರಣ ಅಧ್ಯಕ್ಷರಾಗಿ ಜೈ ಹಿಂದ್ ಸೋಪಾನರಾವ್ ಬಿರಾದಾರ್ ಹಾಗೂ ಉಪಾಧ್ಯಕ್ಷರಾಗಿ ಪುತಳಿಬಾಯಿ ದೇವಿದಾಸ್ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆಂದು ಚುನಾವಣಾ ಅಧಿಕಾರಿಗಳು ತಿಳಿಸಿದ್ದಾರೆ. ಈ ಸಂದರ್ಭದಲ್ಲಿ ತಾಲೂಕು ಪಂಚಾಯತ್ ವ್ಯವಸ್ಥಾಪಕ ವಿನೋದ್ ರೆಡ್ಡಿ, ಅಮರ ಲಕ್ಕಶೆಟ್ಟಿ, ಪ್ರದೀಪ್ ಕುಮಾರ್ ಹಾಲಹಳ್ಳಿ, ಪಿಎಸ್ಐ ಸುದರ್ಶನ್ ರೆಡ್ಡಿ, ಎಎಸ್ಐ ಬಸವರಾಜ್, ದಿಲೀಪ್ ಬೌಗೆ, ಶಿವಾನಂದ್ ಬಂಗಾರಿ, ಪ್ರಶಾಂತ್ ಕೋಟೆಗೇರ, ದತ್ತಾ ಪಾಟೀಲ ಕೋಟ್ ಗೇರ, ದಿಗಂಬರ ಹಾಸನಾಳಿ ಗ್ರಾಮ ಪಂಚಾಯತ್ ಸದಸ್ಯರು ಸೇರಿ ಹಲವರು ಉಪಸ್ಥಿತರಿದ್ದರು. ಸುಪ್ರಭಾತ ನ್ಯೂಸ್, ಗೋರ್ ಚಿಂಚೋಳಿ.
ಇವತ್ತಿನ ಈ ಗೋರ್ಚೋಳಿ ಗ್ರಾಮ ಪಂಚಾಯತಿ ಅಧ್ಯಕ್ಷ ಚುನಾವಣೆಯಲ್ಲಿ ಆ, ಒಂದು ನಾಮಪತ್ರ ಮಾತ್ರ ಸ್ವೀಕಾರ ಆಗಿರುತ್ತೆ. ಜೈ ಹಿಂದ್ ಸೋಪಾನ್ ರಾವ್ ಅವರು ಈ ಸದರಿ ಸಭೆಯಲ್ಲಿ, ಸದರಿ ಚುನಾವಣೆಯಲ್ಲಿ ಅವಿರೋಧವಾಗಿ ಆಯ್ಕೆಯಾಗಿರುತ್ತಾರೆ.
ಸದಸ್ಯರೆಷ್ಟು ಸರ್ ಒಟ್ಟು?
ಹದಿನೈದು ಜನ.
हा, मी जयहिंद बिरादार, कोरूर ग्रामपंचायत अध्यक्ष, जो की सर्व सदस्यांना मला एकमतानं सर्व निवडून दिलेले आहेत. मी सर्व सदस्याच्या मानांना सर्व गावचे कामं, चारी गावचे कामं एकमतानं करेन, हे माझं आश्वासन आहे. आणि हे काम आमच्या ईश्वर साहेबांना दिलेले आहेत आणि मला त्यांनी निवडून दिलेले आहेत. त्यांच्या आशीर्वादानं मला आज अध्यक्षपद भेटलेलं आहे. तर ज्याप्रमाणे सा खंडरे साहेब सांगतील आणि अ- सदस्य साहेब सांगतील आणि आमचे जे कारीगर सांगतील, त्यांच्या आशीर्वादानं मला हे पद भेटलेलं आहे आणि त्यांच्या आशीर्वादानं मी कोणतेही कामं मला जे दिल्यात ते कामं करून देईन. धन्यवाद.
ಎಲ್ಲರಿಗೆ ನಮಸ್ಕಾರ. ಇಂದು ನಮ್ಮ ಗೋರ್ಚಿಂಚೋಳಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಗೋರ್ಚಿಂಚೋಳಿ ಗ್ರಾಮ ಪಂಚಾಯತ್ಗೆ ನೂತನವಾಗಿ ಅಧ್ಯಕ್ಷರಾಗಿ ನಮ್ಮ ಜೈಹಿಂದ್ ಬಿರಾದರ್ ಅವರು, ಕೋರೂರು ಗ್ರಾಮದ ಗ್ರಾಮ ಪಂಚಾಯತ್ ಸದಸ್ಯರು ಆಯ್ಕೆಯಾಗಿದ್ದಾರೆ ಅವಿರೋಧವಾಗಿ. ಹಾಗಾಗಿ ಅವರಿಗೆ ಹಾರ್ದಿಕ ಹಾರ್ದಿಕ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ. ಜೈಹಿಂದ್ ಬಿರಾದರ್ ಅವರು ಗೋರ್ಚಿಂಚೋಳಿ ಗ್ರಾಮ ಪಂಚಾಯತ್ ಈ ಒಂದು ಅವಧಿಯಲ್ಲಿ ನಾಲ್ಕನೇ ಅಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಯಾಗಿದ್ದಕ್ಕಾಗಿ ಎಲ್ಲ ಸರ್ವಾನುಮತದಿಂದ ಒಂದು ಹದಿನೈದು ಸದಸ್ಯರ ಏನು ಕಮಿಟಿ ಇದೆ, ಎಲ್ಲರೂ ಅವಿರೋಧವಾಗಿ ಆಯ್ಕೆ ಮಾಡಿದ್ದಾರೆ. ಹಾಗಾಗಿ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಿದ್ದೇನೆ. ಈ ಒಂದು ಗ್ರಾಮ ಪಂಚಾಯತ್ ಅಧ್ಯಕ್ಷ ಆಯ್ಕೆ ಆಗಲಿಕ್ಕೆ ನಮ್ಮ ಬೀದರ್ ಜಿಲ್ಲೆಯ ಉಸ್ತುವಾರಿ ಸಚಿವರು, ನಮ್ಮ ಜನ ಮೆಚ್ಚಿದ ನಾಯಕರಾದ ಸನ್ಮಾನ್ಯ ಶ್ರೀ ಈಶ್ವರ್ ಬಿ ಖಂಡ್ರೆ ಸಾಹೇಬರ ಆಶೀರ್ವಾದ ಇದೆ. ಅದರೊಂದಿಗೆ ಎಲ್ಲ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಇವರಿಗೆ ಬೆಂಬಲವಾಗಿ ನಿಂತು ಇವತ್ತು ಅವಿರೋಧವಾಗಿ ಆಯ್ಕೆ ಆಗಿದ್ದು ನಮಗೆಲ್ಲರಿಗೆ ಸಂತೋಷ ತಂದಿದೆ ಅಂತಕ್ಕಂಥ ಮಾತನ್ನು ನಾನು ಹೇಳ ಬಯಸ್ತಾ ಇದ್ದೇನೆ. ನನ್ನ ಹೆಸರು ಪ್ರಶಾಂತ್ ಕೋಟ್ಗೆರ.